ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿ ಶರಣಂ. ಸನಾತನ ಹಿಂದೂ ಧರ್ಮದ ಆ ನಂಬಿಕೆಗಳು, ಆ ಆಚರಣೆಗಳು ಜಗತ್ತಿಗೆ ಮಾದರಿಯಾದಂಥದ್ದು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಆ ಅಸಂಖ್ಯಾತ ದೇವಾನುದೇವತೆಗಳ ದೇವಾಲಯದಲ್ಲಿ ನೈವೇದ್ಯವನ್ನು ಸಮರ್ಪಿಸಿ ಆ ನೈವೇದ್ಯದ ನಂತರ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದವನ್ನು ನೀಡುವ ವಾಡಿಕೆ, ಆಚಾರ ವಿಚಾರ ಇರುವ ವಿಚಾರ ತಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇಂದು ನಿಮ್ಮ V S S media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಒಂದು ವಿಶೇಷವಾದ ದೈವಿಕ ತಾಣದಲ್ಲಿ ನೈವೇದ್ಯವನ್ನ ಸಲ್ಲಿಸಿದ ನಂತರ, ಅಂದರೆ ದೈವಕ್ಕೆ ನೈವೇದ್ಯವನ್ನ ಸಮರ್ಪಿಸಿದ ನಂತರ ಆ ಸಂಪೂರ್ಣವಾದ ಪ್ರಸಾದವನ್ನ ನೆಲಕ್ಕೆ ಚೆಲ್ಲಲ್ಪಡುತ್ತಾರೆ. ಯಾವುದೇ ಭಕ್ತಾದಿಗಳಿಗೆ ಆ ಪ್ರಸಾದವನ್ನ ವಿತರಿಸುವುದಿಲ್ಲ. ಯಾವುದು ಆ ಪ್ರಸಾದ, ಯಾವುದು ಆ ಶ್ರೇಷ್ಠ ಕ್ಷೇತ್ರ ಎಂಬುದನ್ನು ತಿಳಿದುಕೊಳ್ಳಲು ಈ ಚಾನಲನ್ನು ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡುವುದರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ, ಆ ದೈವಿಕ ತಾಣ ಯಾವುದು, ಆ ಮಹಾಪ್ರಸಾದ ಯಾವುದು, ಏತಕ್ಕಾಗಿ ಆ ಪ್ರಸಾದವನ್ನು ಭಕ್ತರಿಗೆ ನೀಡದೆ ಚೆಲ್ಲಲ್ಪಡುತ್ತಾರೆ ಎಂಬ ವಿಚಾರವನ್ನು ತಿಳಿದುಕೊಳ್ಳೋಣ. ಸ್ವಾಮಿ ಶರಣಂ. ಸನಾತನ ಹಿಂದೂ ಧರ್ಮವೇ ಶ್ರೇಷ್ಠ. ಆ ಹಿಂದೂ ಧರ್ಮದ ಪ್ರತಿಯೊಂದು ಕ್ಷೇತ್ರಗಳು ಕೂಡ ತನ್ನದೇ ಆದ ದೈವಿಕವಾದ ಮಹಿಮೆಯುಳ್ಳ ಕ್ಷೇತ್ರವಾಗಿರುತ್ತದೆ. ನಮ್ಮ ಭಾರತದಲ್ಲಿರುವಂತಹ ಪುಣ್ಯಕ್ಷೇತ್ರಗಳಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮೀಯರು ದರ್ಶಿಸಲೇಬೇಕು ಎಂದಿರುವಂತಹ ಚಾರ್ ಧಾಮ್, ನಾಲ್ಕು ಪುಣ್ಯಕ್ಷೇತ್ರಗಳಲ್ಲಿ ಒಂದು ಪುಣ್ಯಕ್ಷೇತ್ರ ಒಡಿಸ್ಸಾದ ಪುರಿ ಜಗನ್ನಾಥನ ಆಲಯ. ಪುರಿ ಜಗನ್ನಾಥನ ಆಲಯದಲ್ಲಿ ಪ್ರತಿ ವರ್ಷವೂ ನಡೆಯುವ ಪುರಿ ಜಗನ್ನಾಥ ರಥೋ ರಥಯಾತ್ರೆಯಲ್ಲಿ ಆ ಸಂದರ್ಭದಲ್ಲಿ ಅಲ್ಲಿದ್ದು ಆ ಜಗನ್ನಾಥನನ್ನು ಕಣ್ತುಂಬಿಕೊಂಡರೆ ನಮ್ಮ ಜನ್ಮ ಸಾರ್ಥಕ. ಆ ಜಗನ್ನಾಥನ ಪಾದಗಳಿಗೆ ನಮ್ಮನ್ನು ನಾವು ಸಮರ್ಪಿಸಿಕೊಂಡರೆ ನಾವುಗಳೇ ಧನ್ಯರು ಎಂದು ಬಾಳುತ್ತಿರುವಂತಹ ಆ ಪುರಿ ಜಗನ್ನಾಥನ ಕ್ಷೇತ್ರದ ಒಂದು ಪ್ರಸಾದವನ್ನು ಭಕ್ತರಿಗೆ ನೀಡಲಾಗುವುದಿಲ್ಲ. ಅದುವೇ ನಾವಿಂದು ತಿಳಿಸುತ್ತಿರುವಂತಹ adharapana. Adharapana ಅಥವಾ ಅಧರ್ಪಣ ಎಂದು ಕರೆಯಲ್ಪಡುವಂತಹ ಸಿಹಿ ನೀರಿನ ಪಾನೀಯವನ್ನು ಆ ದೈವಕ್ಕೆ ನೈವೇ ನೈವೇದ್ಯವಾಗಿ ಸಲ್ಲಿಸಿ ಆ ನಂತರ ಸಂಪೂರ್ಣವಾಗಿ ಅದನ್ನು ಭೂಮಿಗೆ ಚೆಲ್ಲಲ್ಪಡ್ತಾರೆ. ಏಕೆ ಚೆಲ್ಲಲ್ಪಡ್ತಾರೆ, ಏನು ಇದರ ಹಿನ್ನೆಲೆ ಎಂಬುದನ್ನು ನೋಡೋಣ ಬನ್ನಿ.
ಒಡಿಸ್ಸಾದ ಪುರಿಯಲ್ಲಿನ ಜಗನ್ನಾಥ ರಥಯಾತ್ರೆ ತಮಗೆಲ್ಲ ತಿಳಿದಿರುವಂತೆ ದೇವ ಜಗನ್ನಾಥ, ಬಲಭದ್ರ ಹಾಗೂ ದೇವಿ ಸುಭದ್ರ ಈ ಸಹೋದರ ಸಹೋದರಿಯರ ರಥಯಾತ್ರೆಯಾಗಿದ್ದು, ಆಷಾಢ ಮಾಸದಲ್ಲಿ ನಡೆಯುವಂತಹ ಪುರಿ ಜಗನ್ನಾಥ ರಥಯಾತ್ರೆಯನ್ನು ಕಾಣಲು ಲಕ್ಷಾಂತರ ಕೋಟ್ಯಾಂತರ ಮಂದಿ ಭಕ್ತರು ದೇಶದ ನಾನಾ ಭಾಗಗಳಿಂದಷ್ಟೇ ಅಲ್ಲದೆ ವಿದೇಶಗಳಿಂದ ಒಡಿಶಾದ ಪುರಿಯಲ್ಲಿಗೆ ಆಗಮಿಸುತ್ತಾರೆ. ಆಷಾಢ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿನದಂದು ಈ ಅಧಾರಪಣ ಪಾನೀಯವನ್ನ ಜಗನ್ನಾಥ ದೈವ, ಬಲಭದ್ರ ಹಾಗೂ ಸುಭದ್ರಾ ದೇವಿ ತಾಯಿಗೆ ಸಮರ್ಪಿಸಲಾಗುತ್ತದೆ. ಒಡಿಶಾ ಭಾಷೆಯಲ್ಲಿ ಅಧಾರಪಣ ಅಂದರೆ ಅದರ ಮತ್ತು ಪಣ ಎಂಬ ಎರಡು ಪದಗಳ ಸಮ್ಮಿಲನದಿಂದ ಅಧಾರಪಣ ಪಾನೀಯ ಎಂಬ ಒಂದು ಈ ಆಚರ ಆಚರಣೆಯನ್ನ ನಡೆಸಲಾಗುತ್ತದೆ. ಅಧಾರಪಣ ಎಂಬುದಕ್ಕೆ ಅರ್ಥವನ್ನ ನಾವು ಅರ್ಥೈಸಿಕೊಳ್ಳುವುದಾದರೆ ಅದರ ಮತ್ತು ಪಣ. ಅದರ ಎಂದರೆ ತುಟಿ, ಪಣ ಎಂದರೆ ಸಿಹಿ ಪಾನೀಯ. ತುಟಿಗಳಿಗೆ ಸಲ್ಲಿಸಲಾಗುವಂತಹ ಸಿಹಿ ಪಾನೀಯವೇ ಅಧಾರಪಣ. ಈ ಅಧಾರಪಣ ಸೇವೆಯನ್ನ ನಾವೀಗಾಗಲೇ ತಿಳಿಸಿದಂತೆ ಆಷಾಢ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿನದಂದು ಆ ರಥಯಾತ್ರೆಯಲ್ಲಿ ಬಹಳ ದೊಡ್ಡದಾದ ಒಂದು ಮಡಿಕೆಗಳಲ್ಲಿ ಕುಂಬಾರರು ವಿಶೇಷವಾಗಿ ರಚಿಸಲ್ಪಟ್ಟ ಒಂದು ತಯಾರಿಸಲ್ಪಟ್ಟಂತಹ ಮೂರು ಮಡಿಕೆಗಳಲ್ಲಿ ಈ ಒಂದು ಅಧಾರಪಣ ಪಾನೀಯವನ್ನ ಆ ಜಗನ್ನಾಥ ದೇವ, ಬಲಭದ್ರ ಹಾಗೂ ಸುಭದ್ರಾ ದೇವಿಯವರಿಗೆ ಅರ್ಪಿಸಿ ಆ ನಂತರ ಸಂಪೂರ್ಣವಾಗಿ ಅದನ್ನ ಭೂಮಿಗೆ ಚೆಲ್ಲಲ್ಪಡುತ್ತಾರೆ. ಏಕೆ ಚೆಲ್ಲಲ್ಪಡುತ್ತಾರೆ, ಅದರಲ್ಲಿ ಏನೇನು ಹಾಕಿ ಆ ಅಧಾರಪಣ ಪಾನೀಯವನ್ನು ಮಾಡುತ್ತಾರೆ ಎಂಬುದನ್ನು ನೋಡೋಣ ಬನ್ನಿ. ನಮ್ಮ ನಂಬಿಕೆಗಳ ಪ್ರಕಾರ ಕೆಲವೊಂದು ವ್ಯಕ್ತಿಗಳು ಇಹಲೋಕವನ್ನು ತ್ಯಜಿಸಿದಾಗಲೂ ಕೂಡ ಅವರ ಆತ್ಮವು ಪ್ರೇತಾತ್ಮವಾಗಿ ಸುತ್ತುತ್ತಲೇ ಇದ್ದು ಮೋಕ್ಷಕ್ಕಾಗಿ ಹಂಬಲಿಸುತ್ತಿರುತ್ತದೆ. ಅಂತಹ ಮೋಕ್ಷಕ್ಕಾಗಿ ಹಂಬಲಿಸುತ್ತಿರುವಂತಹ ಪ್ರೇತಾತ್ಮಗಳಿಗೂ ಕೂಡ ಆ ಜಗನ್ನಾಥನ ಕೃಪಾ ಕಟಾಕ್ಷವಿದೆ ಎಂಬುದಕ್ಕೆ ಈ ಅಧಾರಪಣ ಪ್ರಸಾದ ಒಂದು ಅರ್ಥಗರ್ಭಿತವಾದ ವಿಚಾರವನ್ನು ನಮಗೆ ತಿಳಿಸುತ್ತಿದೆ. ಹಾಲು, ಹಾಲಿನ ಕೆನೆ, ಸಕ್ಕರೆ, ಚೀಸ್, ಬಾಳೆಹಣ್ಣು, ಕರ್ಪೂರ, ಜಾಯಿಕಾಯಿ, ಕರಿಮೆಣಸು ಇದೇ ಮೊದಲಾದ ಸುಗಂಧ ದ್ರವ್ಯಗಳನ್ನು ಬಳಸಿ ಒಂದು ಮಿಶ್ರಣವನ್ನು ತಯಾರು ಮಾಡುವುದೇ ಆ ಅಧಾರಪಣ ಪಾನೀಯ. ಈ ರಿಫ್ರೆಶ್ ಪಾನೀಯಕ್ಕೆ ನೀರನ್ನು ಪುರಿಯ ಚೌನಿ ಮಠದ ಬಳಿಯ ಬಾವಿಯಿಂದ ಪ್ರತ್ಯೇಕವಾಗಿ ಪಡೆಯಲಾಗುತ್ತದೆ.
ನುರಿತ ಸುಪಾಕಾರರು ಅಥವಾ ಅಡುಗೆಯವರು ಈ ಒಂದು ದೈವಿಕ ಪಾನೀಯನ್ನ ಬಹಳ ಭಕ್ತಿ ಪ್ರಧಾನವಾಗಿ ಮಾಡುತ್ತಾರೆ. ಈ ಪಾನೀಯ ಪ್ರಸಾದ ಯಾವೊಬ್ಬ ಭಕ್ತರಿಗಾಗಿ ಅಲ್ಲವೇ ಅಲ್ಲ, ಯಾರೊಬ್ಬರೂ ಕೂಡ ಇದನ್ನು ಸೇವಿಸುವುದಿಲ್ಲ, ಸೇವಿಸಲೂ ಬಾರದು ಎಂಬ ಒಂದು ನಂಬಿಕೆ ಆ ಪುರಿ ಜಗನ್ನಾಥನ ರಥಯಾತ್ರೆಯ adharapana ಸಮರ್ಪಣೆಯ ಈ ಒಂದು ದೈವಿಕ ವಿಚಾರದಲ್ಲಿ ಅಡಗಿದ್ದು, ಸಂಪ್ರದಾಯದ ಪ್ರಕಾರ ಈ ನೈವೇದ್ಯವು ದೈವಿಕ ರಕ್ಷಕರು ಮತ್ತು ಇತರ ದೇವತೆಗಳಿಗೆ ಉಲ್ಲಾಸದ ಸಂಕೇತವಾಗಿ ನೀಡಲ್ಪಡುತ್ತಿತ್ತು ಮತ್ತು ವಿಶೇಷವಾಗಿ ಯಾವುದೇ ಒಂದು ತೊಂದರೆಯನ್ನು ಅನುಭವಿಸುತ್ತಾ ಆ ಒಂದು ಪ್ರೇತಾತ್ಮವಾಗಿ ಇಲ್ಲೇ ಸುತ್ತಾಡುತ್ತಿರುವಂತಹ ಪ್ರೇತಗಳಿಗೆ, ಆ ಭೂತಗಳಿಗೆ, ಆ ಭೂತಾತ್ಮಗಳಿಗೆ ಈ ನೈವೇದ್ಯವನ್ನು ಸಮರ್ಪಿಸಲಾಗಿ ಆ ನೈವೇದ್ಯವನ್ನು ಸೇವಿಸಿದಂತಹ ಪ್ರೇತಾತ್ಮಗಳು ಯಾವುದೋ ಒಂದು ಮೋಕ್ಷವನ್ನು ಪಡೆಯಲಿಕ್ಕೆ ಒಂದು ತಡೆಯನ್ನು ಒಡ್ಡುತ್ತಿರುವಂತಹ ಕಾರಣದಿಂದಾಗಿ ಪ್ರೇತಾತ್ಮವಾಗಿ ಸುತ್ತುತ್ತಿರುವಂತಹ ಆತ್ಮಗಳು ಬಂದು ಆ ಒಂದು adharapana ಪಾನೀಯವನ್ನು ಸೇವಿಸಿ ಆ ಜಗನ್ನಾಥನಿಗೆ ನಮಿಸಿ ಆ ಒಂದು ಮೋಕ್ಷವನ್ನು ಪಡೆಯುವಂತಹ ಮಹೋನ್ನತವಾದ adharapana ಪಾನೀಯ ಆಷಾಢ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿನದಂದು ಪುರಿ ಜಗನ್ನಾಥ ರಥಯಾತ್ರೆಯಲ್ಲಿ ಮೂರೂ ರಥಗಳಲ್ಲಿ ಮೂರು ಮೂರು ಆ ಒಂದು ಮಡಿಕೆಗಳನ್ನು ಉದ್ದನೆಯ ಸಿಲಿಂಡರ್ ರೀತಿಯ ಹೋಲುವಂತಹ ಆ ಒಂದು ಮಡಕೆಗಳಲ್ಲಿ ಆ ಪಾನೀಯವನ್ನು ಆ ತುಟಿಗೆ ಸಮರ್ಪಿಸಿ ಬಲರಾಮನಿಗೆ, ಬಲಭದ್ರನಿಗೆ ಹಾಗೂ ಜಗನ್ನಾಥನಿಗೆ, ಸುಭದ್ರಾದೇವಿಗೆ ಆ ತುಟಿಗೆ ನೈವೇದ್ಯವಾಗಿ ಸಮರ್ಪಿಸಿ ಆ ನಂತರ ಭೂಮಿಗೆ ಚೆಲ್ಲಲ್ಪಡ್ತಾರೆ. ಈ ಭೂಮಿಗೆ ಚೆಲ್ಲಲ್ಪಟ್ಟ ಪ್ರಸಾದವನ್ನು ನಾವೀಗಾಗಲೇ ತಿಳಿಸಿದಂತೆ ಆ ಮೋಕ್ಷಕ್ಕಾಗಿ ಅಲೆದಾಡುತ್ತಿರುವಂತಹ ಪ್ರೇತಾತ್ಮಗಳು ಬಂದು ಸೇವಿಸಿ ಆ ಜಗನ್ನಾಥನನ್ನು, ಆ ರಥವನ್ನು ಸ್ಪರ್ಶಿಸಿ ಆ ಮೋಕ್ಷವನ್ನು ಪಡೆಯುತ್ತಾರೆ ಎಂಬ ಒಂದು ನಂಬಿಕೆ ಪುರಿ ಜಗನ್ನಾಥ ರಥಯಾತ್ರೆಯ adharapana ಮಹಾಪ್ರಸಾದದಲ್ಲಿ ಅಡಗಿದೆ. ಈ ವಿಚಾರವನ್ನು ತಾವು ತಿಳಿದುಕೊಂಡದ್ದಷ್ಟೇ ಅಲ್ಲದೆ ಪ್ರತಿಯೊಬ್ಬ ಆಸ್ತಿಕ ಮಹಾಶಯರಿಗೆ ಆ ಪುರಿ ಜಗನ್ನಾಥನ ಮಹಿಮೆಯನ್ನು ತಿಳಿಸಿ ಎಲ್ಲರಿಗೂ ಕೂಡ ಆ ಮೋಕ್ಷವನ್ನು ಕರುಣಿಸುವಂತಹ ಆ ಜಗನ್ನಾಥ ಯಾರು ಆ ಮೋಕ್ಷಕ್ಕಾಗಿ ಅಲೆದಾಡುವ ಪ್ರೇತಾತ್ಮಗಳಾಗಿ ಅಲೆದಾಡ್ತಾ ಇದ್ದಾರೆ ಮತ್ತು ಯಾರು ಆ ರಕ್ಷಕರಾಗಿ ಆ ರಥಕ್ಕೆ ನಿಂತಿರ್ತಾರೆ ಅಂತಹ ಭೂತಗಣಗಳಿಗೆ, ಆ ದೇವಾನುದೇವತೆಗಳಿಗೆ ಮತ್ತು ವಿಶೇಷವಾಗಿ ಆ ಆತ್ಮಗಳಿಗೆ ನೀಡುವಂತಹ ಈ ಒಂದು adharapana ಪಾನೀಯದ ವಿಚಾರವನ್ನು ಎಲ್ಲರಿಗೂ ತಲುಪಿಸಿ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media online ಚಾನಲ್ಗಾಗಿ T S Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.